Audio Jungle. Audio Jungle.
ಅಥಣಿ ಪಟ್ಟಣದಲ್ಲಿ ಜುಲೈ ಇಪ್ಪತ್ತೊಂದರಂದು ನಲವತ್ತೈದನೇ ರೈತ ಹುತಾತ್ಮ ದಿನ ಆಚರಣೆ. ಅಥಣಿಯ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ಜುಲೈ ಇಪ್ಪತ್ತೊಂದರಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಹುತಾತ್ಮ ದಿನ ಆಚರಣೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಆರ್ ಗುಂಡೂರಾವ್ ಸಿಎಂ ಇದ್ದ ಅವಧಿಯಲ್ಲಿ ನವಲಗುಂದ, ನರಗುಂದ ಅವಳಿ ಪಟ್ಟಣಗಳಲ್ಲಿ ನಡೆದ ಗೋಲಿಬಾರ್ ಘಟನೆಯಲ್ಲಿ ಹುತಾತ್ಮರಾದ ಈರಪ್ಪ ಕಡ್ಲಿಕೊಪ್ಪ ಮತ್ತು ಬಸಪ್ಪ ಲಕ್ಕುಂಡಿ ಎಂಬ ರೈತರಿಬ್ಬರು ಹುತಾತ್ಮರಾದ ದಿನ. ರೈತ ಹುತಾತ್ಮ ದಿನಾಚರಣೆಯಲ್ಲಿ ಸ್ವಾಮೀಜಿಗಳ ಆಶೀರ್ವಚನ, ನೇಗಿಲಿಗೆ ಪೂಜೆ, ರಾಷ್ಟ್ರ ನಾಯಕರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ, ಮುಖ್ಯ ಅತಿಥಿಗಳ ಭಾಷಣ, ವೈದ್ಯರಿಗೆ ಗೌರವ ಸನ್ಮಾನ, ನಾಟಿ ವೈದ್ಯರಿಗೆ, ವಿಜ್ಞಾನಿಗಳಿಗೆ ಗೌರವ ಸನ್ಮಾನ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸನ್ಮಾನವು ಜರುಗುವವು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಮುಗಳಖೋಡ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಜುಲೈ ಹದಿನೇಳರಂದು ಗುರುವಾರ ಮಧ್ಯಾಹ್ನ ಎರಡು ಗಂಟೆಗೆ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶಶಿಕಾಂತ್ ಗುರೂಜಿ ಪಡಸಲಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಗೌರವಾಧ್ಯಕ್ಷರು ಶ್ರೀ ಶಶಿಕಾಂತ್ ಗುರೂಜಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಪವಾರ್, ರಾಜ್ಯ ಸಂಚಾಲಕ ಬಾಬುಗೌಡ ಪಾಟೀಲ್, ರಾಜ್ಯ ಮುಖಂಡ ಕಲ್ಲಗೌಡ ಪಾಟೀಲ್, ಮಹಾಂತೇಶ್ ಹೊಲ್ಕರ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಮಲ್ಲಪ್ಪ ಅಂಗಡಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಿಂಗಪ್ಪ ಪಕಾಂಡಿ, ರಾಯಬಾಗ ತಾಲೂಕು ಅಧ್ಯಕ್ಷ ರಮೇಶ್ ಕಲ್ಲಾರ್, ತಾಲೂಕು ಉಪಾಧ್ಯಕ್ಷ ಕಾಶಪ್ಪ ಜಂಬಗಿ, ಲಿಂಗಾಯತ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಶಿವಬಸವ ಕಾಪಶಿ, ಕೃಷ್ಣರಾವ್ ನಾಯಕ್, ಧರೆಪ್ಪ ಮಂಗಳೂರ್, ಹನುಮಂತ ಬಳಗಾರ್, ನಾಗಪ್ಪ ಬಳಗಾರ್, ರಾಮಪ್ಪ ಬಳಗಾರ್ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಪತ್ರಿಕಾ ಮಾಧ್ಯಮದವರಿಗೆ ಮೊದಲು ಶರಣೆಂದು, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ಶರಣೆಂದು. ಬಂಧುಗಳೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತವಾಗಿ ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಬೆಳಗಾವಿ ಜಿಲ್ಲೆಯ ಅಥಣಿಯ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಸನ್ಮಾನ್ಯ ಶ್ರೀ ಚುನ್ನಪ್ಪ ಪೂಜಾರಿ ವಹಿಸಿಕೊಳ್ಳಿದ್ದು, ಇದರ ನೇತೃತ್ವವನ್ನು ಅಥಣಿ ಹಾಗೂ ರಾಯಬಾಗ್ ತಾಲೂಕಿನ ಸಮಸ್ತ ರೈತ ಬಳಗದವರು ಇದರ ನೇತೃತ್ವ ವಹಿಸಿಕೊಂಡಿದ್ದು, ಎರಡೂ ತಾಲೂಕಿನ ರೈತ ಸಂಘಟನೆಯವರ ನೇತೃತ್ವ ವಹಿಸಿಕೊಂಡಿದ್ದು, ಈ ಕಾರ್ಯಕ್ರಮದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯರು ನಾಡಿನ ಹೆಸರಾಂತ ಮಠಾಧೀಶರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಮುಗಳಖೋಡ ಜಿಡಗ ಶ್ರೀಮಠ ವಹಿಸಿಕೊಳ್ಳಿದ್ದು, ಅದೇ ರೀತಿಯಾಗಿ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಕ್ಕದ್ದು. ಅದೇ ರೀತಿಯಾಗಿ ಹೆಸರಾಂತ ಪರಮಪೂಜ್ಯರಾಗಿರ್ತಕ್ಕಂಥ ಸೋಮೇಶ್ವರ ಮಹಾಸ್ವಾಮಿಗಳು, ಗೋಕಾಕ್ನ ಮಾತೋಶ್ರೀ ಸುವರ್ಣ ತಾಯಿಯವರು, ನಮ್ಮ ಸಂಘಟನೆಯ ಉತ್ತರ ಕರ್ನಾಟಕದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯರು, ಸ್ವ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಶೂನ್ಯ ಸಂಪಾದನಾ ಮಠ ಗೋಕಾಕಿಯವರು ಕೂಡ, ಅದೇ ರೀತಿಯಾಗಿ ಇನ್ನೋರ್ವರು ಕೂಡಲ ಸಂಗಮದ ಪರಮಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವಪ್ರಕಾಶ್ ಮಹಾಸ್ವಾಮಿಗಳು, ಅದೇ ರೀತಿಯಾಗಿ ಅಥಣಿಯ ಸಂಗಮೇಶ್ವರ ಮಹಾಸ್ವಾಮೀಜಿಗಳು, ಶೆಟ್ಟರ್ ಮಠದ ಪರಮಪೂಜ್ಯರು, ಈ ರೀತಿ ಈ ರೀತಿಯಾಗಿ ನಾಡಿನ ಹನ್ನೊಂದು ಜನ ಮಹಾತ್ಮರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ಡಿ ಸಿ ಆಗಿರ್ತಕ್ಕಂಥ ಮೊಹಮ್ಮದ್ ರೋಷನ್ ಸಾಹೇಬರು ಕೂಡ, ಅದೇ ರೀತಿಯಾಗಿ ಎಸ್ ಪಿ ಅವರಾಗಿರ್ತಕ್ಕಂಥ ಭೀಮಾಶಂಕರ್ ಗುಳೇದವರು, ವಿಜಯಪುರ ಜಿಲ್ಲೆಯ ಎಸ್ ಪಿ ಆಗಿರ್ತಕ್ಕಂಥ ಲಕ್ಷ್ಮಣ್ ನಿಂಬರಿಗೆಯವರು, ರೈತ ಸಂಘದ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು, ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಿನ ಸಮಸ್ತ ರೈತ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತ ಹೋರಾಟದ ಪ್ರತಿಫಲವಾಗಿ ಸರ್ಕಾರ ಇಬ್ಬರು ಜನ ರೈತರನ್ನ ಗೋಲಿಬಾರ್ ಮುಖಾಂತರ ಕೊಂದಿರತಕ್ಕಂಥ ಒಂದು ಸವಿ ನೆನಪಿಗಾಗಿ ಆ ರೈತರು ತೀರ್ಕೊಂಡಿರ್ತಕ್ಕಂಥ ನೆನಪು ಇವತ್ತು ರೈತ ಸಂಘದ ಎಲ್ಲರ ಹೃದಯದಲ್ಲಿ ಕಿಚ್ಚಾಗಿ ನಿಂತಿರ್ತಕ್ಕಂಥದ್ದು. ಅದರ ಪ್ರತಿಫಲವಾಗಿ ಸರ್ಕಾರಕ್ಕೊಂದು ಸಂದೇಶವನ್ನು ಕೊಡಬೇಕು. ರೈತರು ನಾಡಿನಾದ್ಯಂತ ಎಲ್ಲ ಕಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ನವಲಗುಂದ ನರಗುಂದ ನಮ್ಮ ಭಾಗದ ಜನ ಹೋಗ್ತಾ ಇದ್ರು. ಆದ್ರೆ ಉತ್ತರ ಕನ್ನಡ ಈ ಭಾಗದೊಳಗೆ ಅಥಣಿ ಒಳಗೆ ಮತ್ತು ರಾಯಬಾಗ್ ಸಮೀಪ ಇರತಕ್ಕಂಥ ಎರಡೂ ಘಟಕಗಳು ಕೂಡ್ಕೊಂಡು ಅಥಣಿಯ ಕೃಷ್ಣ ರೈತ ಭವನದಲ್ಲಿ ನಾಲ್ಕರಿಂದ ಐದು ಸಾವಿರ ಕನಿಷ್ಠ ರೈತರು ಸೇರ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷ ಅಂತಂದ್ರೆ ರೈತ ಸಂಘ ಅಂತಂದಾಗ ಯಾರೋ ಮಠಾಧೀಶರು ಬರ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದರ ಮುಗಳಖೋಡದ ಪರಮ ಪೂಜ್ಯರಾಗಿರ್ಬೋದು, ನಾಡಿನ ಹನ್ನೊಂದು ಜನ ಪರಮ ಪೂಜ್ಯರು ನಾವು ರೈತರ ಜೊತೆ ಇರ್ತೀವಿ, ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ಬೆಂಬಲ ಕೊಟ್ಟು ಅವರೇ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಕ್ಕಂಥದ್ದು ಬೃಹತ್ ಪ್ರಮಾಣದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಮೊದಲನೇದಾಗಿ ಎಲ್ಲ ತಾಲೂಕಿನ ರೈತರು ಹಾರುಗೇರಿಯಲ್ಲಿ ಕೂಡಿಕೊಂಡು ಸಂಗೊಳ್ಳಿ ರಾಯಣ್ಣನ ಸರ್ಕಲ್ಗೆ ಮಾಲಾರ್ಪಣೆಯನ್ನ ಮಾಡಿ ಅಲ್ಲಿಂದ ನೇರವಾಗಿ ಅಥಣಿ ತಾಲೂಕಿನ ದರೂರು ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ಮಹಾತ್ಮರನ್ನ ಮತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿಯರನ್ನ ಅಥಣಿ ತಾಲೂಕಿಗೆ ಸ್ವಾಗತ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ಕಾರ್ಯಕ್ರಮಕ್ಕೆ ಹೋಗ್ತಕ್ಕಂಥ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದು. ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ, ಸಕಲ ಕಲಾವಲ್ಲಭರಿಗೆ, ವೈದ್ಯರಿಗೆ, ಸೈನಿಕರಿಗೆ, ಇನ್ನುಳಿದ ಹಲವಾರು ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸಿ ಮಹಾತ್ಮರಿಂದ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದು. ಈ ಮಾಧ್ಯಮ ಬಳಗದ ಮೂಲಕ ನಾನು ರಾಜ್ಯಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಇಬ್ಬರ ಮೇಲೆ ಗೋಲಿಬಾರ್ ಆಗಿತ್ತು. ಅವತ್ತು ರೈತ ಸಂಘ ಒಕ್ಕಟ್ಟಾಗಿ ಸರ್ಕಾರವನ್ನ ಕೆಡವಿ ಹಾಕಿತ್ತು.
ಅದರ ಒಂದು ನೆನಪಿಗಾಗಿ ಒಂದು ಸಮಾವೇಶವನ್ನು ಮಾಡ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಪ್ರಗತಿಪರ ರೈತರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಯುವಕರಾಗಿರ್ಬೋದು, ತಾಯಂದ್ರಾಗಿರ್ಬೋದು, ಪಕ್ಷಾತೀತ ಜಾತ್ಯತೀತವಾಗಿ ಬಂದು ಭಾಗವಹಿಸಿ ಆ ರೈತರ ರೈತ ಚೇತನ ಹೃದಯಕ್ಕೆ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಬೇಕು ಅಂತೇಳಿ ಸಂಕಲ್ಪ ಮಾಡಿ ಮೌನಾಚರಣೆಯನ್ನು ಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿ ಪುಷ್ಪ ನಮನವನ್ನು ಮಾಡಿ ರಾಷ್ಟ್ರೀಯ ನಾಯಕರಿಗೆ ಮತ್ತು ಹುತಾತ್ಮರಾಗಿರ್ತಕ್ಕಂಥ ರೈತ ನಾಯಕರಿಗೆ ಪುಷ್ಪಾರ್ಪ ಪುಷ್ಪಾರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ನನ್ನ ನಾಡಿನ ಸಮಸ್ತ ರೈತ ಬಂಧುಗಳು ವಿನಂತಿಯನ್ನು ಮಾಡ್ಕೊಳ್ತೇನೆ.
ತಮ್ಮ ಹೆಸರೇನು ರೀ?
ಶಶಿಕಾಂತ್ ಗುರುಜಿ, ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರು, ಇಂಚಿಗೇರಿ ಮಠ.
ಮೊದಲು
ಕಾರ್ಯಕ್ರಮ ಇದು ಇಂಥ ದಿನಾಂಕ
ಮೊದಲ ಇದನ್ನು
ಕಾರ್ಯಕ್ರಮ
ಹಾಂ.
ಗುರುಗಳು ಮೊದಲ ಇದನ್ನು ಮಾಡ್ತಾರೆ ರೈತರು ಹುತಾತ್ಮ
ಅದೇ ಶಾರ್ಟ್ ಕಾರ್ಯಕ್ರಮ.
ಎಲ್ಲ ಟೋಟಲ್ ಅವರು ರೈತರ ಹಿತಾಸಕ್ತಿ ಕಾಪಾಡೋರಲ್ಲ. ಇವತ್ತು ನಮ್ಮ ಬದುಕು ಹಾಳಾಗತೈತಿ, ಅದು ಅವ್ರ ಆಸ್ತಿ ಅಲ್ಲ ಡ್ಯಾಮ್. ಇವತ್ತು ಈ ಭಾಗದ ಜನರದ, ಈ ಬೆಳಗಾವಿ ಜಿಲ್ಲೆಯ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಜನರಿಗೆ ಕುಡ್ಲಿಕ್ಕೆ, ದನಕರುಗಳಿಗೆ, ರೈತರಿಗೆ, ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿಗಳಿಗೆ ಇಲ್ಲಿ ಉಪಯೋಗ ಆಗಬೇಕು. ಇಲ್ಲೇ ಇಲ್ಲೇ ರಕ್ಷಣೆ ಇಲ್ಲ, ಮತ್ತು ಇನ್ನೊಂದು ಕಡೆ ಕೊಡ್ಲಿಕ್ಕೆ ಇಲ್ಲಿರ್ತಕ್ಕಂಥ ಬಾಗಲ್ ಬೆಳಗಾವಿ ಬಾಗಲಕೋಟೆ ರೈತರು ಅದಕ್ಕೆ ನಾವು ನಮ್ಮ ಪ್ರಾಣ ಕೊಡ್ತಕ್ಕರೆ ಅವ್ರಿಗೆ ಅದನ್ನು ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ನಾವು ಅದನ್ನು ತೀರ್ಮಾನ ಮಾಡಿದ್ವಿ.
ಈಗ ಒಂದು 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 ಕಡೆ ಸರ.
ಇದು ಕಾರ್ಖಾನೆ ಅವ್ರದ್ದು ವೈಯಕ್ತಿಕ ಆಸ್ತಿ ಅಲ್ಲ, ಅದು ಸಹಕಾರಿ ರಂಗ ಇರೋದ್ರಿಂದ ಇವತ್ತು ಅಲ್ಲಿ ಯಾಕಂದ್ರೆ ಈ ಮಳೆಗಾಲ ಸಂದರ್ಭಕ್ಕಾಗಿ ನಾವು ಇವತ್ತು ಅಲ್ಲಿ ನಮ್ಗೆ ರೈತರಿಗೆ ಚಾಟ್ ಬೇಕು. ಯಾಕಂದ್ರೆ ಮಳೆಗಾಲ ಸಂದರ್ಭ ತೋರ್ಸ್ಕೊಂಡ ನಾಳೆ ಸ್ವಾಮೀಜಿಗಳು ಬರ್ತಾರೋ, ಹಲವಾರು ರಾಜ್ಯದ ನಾಯಕರೆಲ್ಲ ಬರ್ತಾರೋ, ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬರ್ತಾರೋ, ದ ಮಳೆಗಾಲ ಸಂದರ್ಭ ತೊಂದರೆ ಆಗಬಾರ್ದು ಅನ್ನುವಂಥದ್ದಕ್ಕಾಗಿ ಇವತ್ತು ಅದು ಕಾರ್ಖಾನೆ ನಮ್ಮದೈತಿ, ಅಲ್ಲಿ ಸಹಕಾರಿ ಫ್ಯಾಕ್ಟ್ರಿ ಐತಿ.
ಸಹಕಾರ ಸಹಕಾರಿ
ಅಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ಕೂಡ ರೈತರು ನೀವು ಮಾಡತ್ತಿರಪ್ಪ, ನಮ್ದು ಉಚಿತವಾಗಿ ಕೊಡ್ತು ಅನ್ನೋಂಥ ವಿಚಾರ ಕೂಡ ಅವ್ರು ಬಂದಾಗ ಅದನ್ನು ನಾವು ಮಾಡತ್ತು. ನಾವಂತೂ ಈ ರಾಜ್ಯದಲ್ಲಿರಲಿ, ಈ ಜಿಲ್ಲೆಯಲ್ಲಿರಲಿ ಯಾವತ್ತೂ ಕಾರ್ಖಾನೆಗಳ ವ್ಯವಸ್ಥಾ ವಿರುದ್ಧನ. ಯಾಕಂದ್ರೆ ಕಾರ್ಖಾನೆ ಅವ್ರು ನಿರಂತರವಾಗಿ ರೈತರಿಗೆ ಮೋಸ ಮಾಡ್ತಾರೋ, ಸರ್ಕಾರನೂ ಮೋಸ ಮಾಡ್ತೈತಿ. ಅದ್ರಿಗೆ ಯಾವತ್ತೂ ಈ ಜಿಲ್ಲೆಯೊಳಗೆ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ರೈತರಿಗೆ ಬೆಲೆ ಕೊಡಿಸುವಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವಾಗಿ ಹೋರಾಟ ಮಾಡ್ತಾ ಇರ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.
ರಾಜ್ಯಾಧ್ಯಕ್ಷ.
ಸರ್ಕಲ್ ಹರಗೆರೆಗೆ ಇರ್ಬೇಕು.
ಇರ್ಬೇಕು. ಅಲ್ಲಿ
ಇಷ್ಟ ಎಲ್ಲರಿಗೂ ಪೂರ್ತಿ ಕಂಪ್ಲೀಟ್ ಹೇಳಿದ್ವಿ.
ಅಲ್ಲಿ ಮಾಲೆ ಅಲ್ಲಿ ಮಾಲೆ ಹಾಕಿರಿ.
ಹ್ಮ್.
ನಾನು ಸ್ವಲ್ಪ ತಗೋತೇನೆ ರೀ.
ಅಲ್ಲಿಂದ ಬಿಡ್ತಾರೆ ಹರಗಿರಿ ಎರಡು ಮಂದಿ ಕೊಡ್ತಾರೆ, ಮತ್ತೆ ಕೊಡ್ತಾರೆ.
ಹ್ಮ್.
ಕ್ರಾಸ್ ಬಂದು ಸ್ವಲ್ಪ ಒಂದು ಐದು ನಿಮಿಷ ನಿಂದ್ರೋಣ್ರಿ.
ಹ್ಮ್.
ಅಲ್ಲಿ ಒಂದೇನೋ ಸಂದೇಶ ಮಾಡಿ ಬಸವಂದ್ ಏನೋ ಒಂದೊಂದು ಸರ್ಕಲ್ ಐತ್ರಲ್ಲ, ಅಲ್ಲಿ ಒಂದು ಮಾಲೆ ಹಾಕ್ರಿ.
ಹ್ಮ್. ಶಿವಣ್ಣಪ್ಪಣ್ಣ. ಹ್ಮ್.
ಸದಸ್ಯರು ನೀವು ಕೂಡ ಹಾಕ್ರಿ.
ಹ್ಮ್.
ದರ್ರೊಳಗ ಬರ್ರಿ ಬರ್ರಿ ಅಧ್ಯಕ್ಷರು.
ಹ್ಮ್.
ದರ್ರ ಒಂದು ಹತ್ತು ನಿಮಿಷ ಅಧ್ಯಕ್ಷರಿಗೆ ಯಾರು ಸ್ವಾಮಿಗಳು ಬರ್ತಾರೆ ಬರ್ತಾರೆ, ಮುಗುಳ್ಕೊಡ ಅಜ್ಜಾರು ಅಧ್ಯಕ್ಷರು ಕರೆಕ್ಟ್ ಟೈಮ್ಗೆ ಇರ್ತಾರೆ.
ಹ್ಮ್.
ಇವರಿಬ್ಬರು ನಮ್ಮ ಈ ಭಾಗ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಇಲ್ಲ, ಇನ್ನೊಂದು ಸ್ವಲ್ಪ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಅನ್ನದಾತರಿಗೆ, ರೈತ ಮಹಿಳೆಯರಿಗೆ ಜೈ ಜವಾನ್, ಜೈ ಜವಾನ್.
ಗಪ್ರೆ ಆಟ ಆಟ ನಿಲ್ರಿ.